S M V T railway ನಿಲ್ದಾಣದಿಂದ ನಾವು ಟ್ಯಾಕ್ಸಿ ಚಾಲಕರು ಮತ್ತು ಆಟೋ ಚಾಲಕರು ಮಾತಾಡ್ತಾ ಇದ್ದೀವಿ. ನಮ್ಮ ಸಮಸ್ಯೆ ಏನಿದೆ ಅಂದರೆ, ನೋಡಿ, ನಾವು ದುಡಿಯೋಕೆ ಇಲ್ಲಿ ಬಂದಿದ್ದೀವಿ. ಎಲ್ಲ ಒಕ್ಕಟ್ಟಾಗೆ ಅಣ್ಣ ತಮ್ಮಂದ್ರಾಗೆ ನಾವು ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಸೇರಿದ್ದೀವಿ ಇಲ್ಲಿ. ಬ B M T C bus ಮೊದಲು ಆರಂಭದಲ್ಲಿ ನಾಲ್ಕು ಬಸ್ಸು ಇಲ್ಲ ಐದು ಬಸ್ಸು ಕನಿಷ್ಠ ಆರು ಅಷ್ಟೇ ಬರ್ತಿತ್ತು. ಈಗ ಒಂದು ಟ್ರೈನ್ ಬಂದರೆ ಅಮ್ಮಮ್ಮ ಅಂದರೆ ಎಂಟರಿಂದ ಹತ್ತು ಬಸ್ಸುಗಳು ಆ, ಇಲ್ಲಿ ಕಳಿಸ್ತವ್ರೆ. ಒಂದು ವೇಳೆ ಬಸ್ ಇಲ್ಲ ಅಂದರೆ ಡಿಪೋಗೆ ಫೋನ್ ಮಾಡಿ ಅವ್ರು ಕರೆಸ್ತವ್ರೆ. ಇವರು ಬರೋ ಕಸ್ಟಮರ್ ಎಲ್ಲ ಇವ್ರು ತುಂಬ್ಕೊಂಡು ಹೋಗ್ಬಿಟ್ರೆ ಒಂದೊಂದು ಬಸ್ಸಲ್ಲಿ ಕನಿಷ್ಠ ನೂರು ನೂರು ಮಂದಿ ಕುರಿ ತುಂಬ್ದ ತುಂಬ ತುಂಬ್ಕೊಂಡು ಹೋಗ್ದಂಗೆ ಹೋಗ್ತಾರೆ ಸರ್. ಇದು ಸ್- ನೋಡಿ, ನಮಗೆ ಪ್ರೀಪೇಯ್ಡ್ ಕೊಟ್ಟವ್ರೆ. ಪ್ರೀಪೇಯ್ಡ್ ಪ್ರಕಾರ ನಾವು ಅದನ್ನು ಓಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಬಿ ಎಮ್ ಟಿ ಸಿನವರು ಎಲ್ಲರ ಕಸ್ಟಮರು ಎಲ್ಲರ ಹೋಗೋದಾಗಲಿ, ಇಡೀ ಬೆಂಗಳೂರು ಕೊನೆಯಲ್ಲಿ ಅವ್ನು ಎಲ್ಗಾರ ಹೋಗೋದಾಗಲಿ, ಅವ್ರನ್ನ ಕರೆದು ಅವರು ಹತ್ತಿಸ್ಕೊಂಡ್ಬಿಡ್ತಾರೆ, ಬನ್ನಿ ಹೋಗತ್ತೆ ಅಂತ. ಅವ್ನು ಮೆಜೆಸ್ಟಿಕ್ ಹೋಗೋದಾದ್ರೆ ಇಲ್ಲಿ, ಮಾರತಹಳ್ಳಿ ಹೋಗೋದಾದ್ರೆ ಇಲ್ಲಿ, ಅವ್ನು ಯಲಚೇನಹಳ್ಳಿ, ಉತ್ತರಹಳ್ಳಿ ಎಲ್ಲರ ಹೋಗಲಿ, ಪೀಣ್ಯ, ಜಾಲಹಳ್ಳಿ ಎಲ್ಲರ ಇರಲಿ, ಆ ಜಾತ ಆವು ಅಂತ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅಪ್ಪಾವಿ. ಅವರು ಮೊದಲನೇ ಸಲ ಬರೋರು ಇದ್ದಾರೆ, ಎರಡನೇ ಸಲ ಬರೋರು ಇದ್ದಾರೆ. ಅವ್ರಿಗೆ ತಿಳಿದಿರತ್ತೆ, ತಿಳಿದೇ ತಿಳಿದೇ ಇರ್ಬೋದು. ಅವ್ರನ್ನ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ. ಬಸ್ಸಲ್ಲಿ ಲಗೇಜು ಪ್ಲಸ್ಸು ಅವರು ಕಲೆಕ್ಟ್ ಮಾಡ್ತಾರೆ, ಬಟ್ ಅದು ಗೌರ್ಮೆಂಟ್ ಸೇರಲ್ಲ. ಇನ್ನೊಂದು, ರಾತ್ರಿ ಹೊತ್ತಲ್ಲಿ ರೂಟೇ ಚೇಂಜ್ ಮಾಡಿ ಬಸ್ ಹೊಡೆದದ್ದು ಸರ್. ಅದೇ ಸರ್, ಈಗ ನೋಡಿ, ನಮಗೆ ಏನು ತೊಂದರೆ ಅಂದರೆ ನಮ್ಮ ನಮಗೆ ಬಾಡಿಗೆ ಹಿಡಿಯೋಕೆ ಬಿಡ್ತಾ ಇಲ್ಲ ಸರ್. ಇಲ್ಲಿ ಮುಖ್ಯವಾದ ವಿಷಯ ಇದೆ, ನಮಗೆ ಬಾಡಿಗೆ ಹಿಡಿಯೋಕೆ ಬಿಡ್ತಾ ಇಲ್ಲ, ನಮಗೆ ಒಳ ಒಳಗಡೆ ಸೇರಿಸ್ತಾನೆ ಇಲ್ಲ. ಪ್ರೀಪೇಯ್ಡ್ ಇದ್ದು ನಮ್ಗೆ ಏನು ಪ್ರಯೋಜನ ಸರ್? ಇಲ್ಲ ಸರ್, ತರ್ಸಮೆ ಕ್ಲೋಸ್ ಏನೂ ಮಾಡಿಲ್ಲ, ಬಟ್ ನಮಗೆ ಬಾಡಿಗೆ ಹಿಡಿಯೋಕೆ ಬಿಡ್ತಾ ಇಲ್ಲ ಅಂದರೆ ಬಿಡ್ತಾ ಇಲ್ಲ. ಎರಡೆರಡು ದಿನ, ಮೂರು ಮೂರು ದಿನ ಬೋಣಿ ಮಾಡಿ ನಾವು ಆಯಿತು ಈಗಲೇ ಆಗಾಗಲೇ.